ಆತ್ಮೀಯ ನನ್ನೆಲ್ಲ ವಿದ್ಯಾರ್ಥಿ ಮಿತ್ರರಿಗೆ education.in YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, ಒಂದು ಹಿಂದಿನ ಸಂಚಿಕೆಯಲ್ಲಿ ನಾವು 2024 ಮತ್ತು 25ರ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಮಾದರಿ ಪ್ರಶ್ನೆ ಪತ್ರಿಕೆ 3ರನ್ನು ನಿಮ್ಮ ಜೊತೆಗೆ ಹಿಂದಿನ ಸಂಚಿಕೆಯಲ್ಲಿ ನಾನು ಭೌತಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರವನ್ನು ಕಳೆದ ಸಂಚಿಕೆಯಲ್ಲಿ ನಾನು ನಿಮ್ಮ ಜೊತೆಗೆ ವಿವರಣೆ ಜೊತೆಗೆ ಡಿಸ್ಕಷನನ್ನು ಮಾಡಿದ್ದೀನಿ. ಈ ಒಂದು ಸಂಚಿಕೆಯಲ್ಲಿ ಭೌತಶಾಸ್ತ್ರ ಈಗಾಗಲೇ ಮುಗಿದಿದೆ, ಮತ್ತು ಇನ್ನು ರಸಾಯನಶಾಸ್ತ್ರ ಮತ್ತು ಜೀವಶಾಸ್ತ್ರ ಸಂಬಂಧಪಟ್ಟಂತೆ ಈ ಒಂದು ಸಂಚಿಕೆಯಲ್ಲಿ 2024 ಮತ್ತು 25ರ ಮಾದರಿ ಪ್ರಶ್ನೆ ಪತ್ರಿಕೆ 3ನ್ನು ನಿಮ್ಮ ಜೊತೆಗೆ ಹಂಚ್ಕೋತಾ ಇದ್ದೇನೆ. ಅದಕ್ಕಿಂತ ಮುಂಚೆ ಎಲ್ಲ ನಮ್ಮ ಆತ್ಮೀಯ ಎಲ್ಲ ವಿದ್ಯಾರ್ಥಿ ಮಿತ್ರರು ನಮ್ಮ education.in YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನನ್ನು ಒತ್ತೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ, ಮತ್ತು ಇನ್ನೊಂದು ವಿಷಯ ನಿಮಗೆ ನಿಮ್ಮ ಜೊತೆಗೆ ನಾನು ಹಂಚ್ಕೊಳ್ಬೇಕು. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನನ್ನು ಒತ್ತಿದ್ದೆ ಆದರೆ ನಮ್ಮ ಬೋಧನಾ ಸಂಚಿಕೆಗಳ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರುತ್ತೆ ಅನ್ನುವಂಥದ್ದನ್ನು ತಿಳಿಸ್ತಾ ಇವತ್ತಿನ ಸಂಚಿಕೆಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಆತ್ಮೀಯ ನನ್ನ ಎಲ್ಲ ವಿದ್ಯಾರ್ಥಿ ಮಿತ್ರರೇ, ರಸಾಯನ ವಿಜ್ಞಾನ ವಿಭಾಗಕ್ಕೆ ಸಂಬಂಧಪಟ್ಟಂತೆ ಮಾದರಿ ಪ್ರಶ್ನೆ ಪತ್ರಿಕೆ 3ರ ಅಲ್ಲಿ ಕೇಳರಾಗಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರ ಸಹಿತವಾಗಿ ನಿಮ್ಮ ಜೊತೆಗೆ ಹಂಚಿಕೊಳ್ತಾ ಇದ್ದೇನೆ. ಆತ್ಮೀಯ ವಿದ್ಯಾರ್ಥಿಗಳೇ, 13ನೇ ಪ್ರಶ್ನೆಯನ್ನು ನಾವು ನೋಡೋದಾದರೆ, ನೀರಿನ ಶಾಶ್ವತ ಗಡುಸುತನವನ್ನು ನಿವಾರಿಸಲು ಉಪಯೋಗಿಸುವಂತಹ ಲವಣ ಯಾವುದು ಅಂತ ಕೇಳಿದ್ದಾರೆ. ನೀರಿನ ಶಾಶ್ವತ ಗಡುಸುತನವನ್ನು ನಿವಾರಿಸಲು ಉಪಯೋಗಿಸ್ತಕ್ಕಂಥ ಲವಣ ಸೋಡಿಯಂ ಕಾರ್ಬೋನೇಟನ್ನು ನಾವು ಬಳಕೆ ಮಾಡೋದರಿಂದ ನೀರಿನ ಶಾಶ್ವತ ಗಡುಸುತನವನ್ನು ನಾವು ಹೋಗಲಾಡಿಸ್ಬೋದು ಅನ್ನುವಂಥದ್ದು. ಮತ್ತು 14ನೇ ಪ್ರಶ್ನೆಯನ್ನು ನೋಡೋದಾದರೆ, ತಟಸ್ಥ ದ್ರಾವಣದ pH ಮೌಲ್ಯ ಕಡಿಮೆಯಾದಾಗ ಏನಾಗ್ತದೆ ಅಂತಂದರೆ ಹೈಡ್ರೋಜನ್ ಅಯನಗಳ ಸಾರತೆ ಹೆಚ್ಚಾಗ್ತದೆ ಅನ್ನುವಂಥದ್ದನ್ನು ತಿಳ್ಕೊಳ್ಬೋದು. ಅದೇ ರೀತಿಯಾಗಿ 15ನೇ ಪ್ರಶ್ನೆಯನ್ನು ನೋಡೋದಾದರೆ, ಎ, ಬಿ ಮತ್ತು ಸಿ ಧಾತುಗಳ ಎಲೆಕ್ಟ್ರಾನ್ಗಳ ವಿನ್ಯಾಸಗಳು ಕ್ರಮವಾಗಿ 2 8 2, 2 8 ಮತ್ತು 2 8 7 ಆಗಿವೆ. ಇವುಗಳಲ್ಲಿ ಪರಸ್ಪರ ವರ್ತಿಸಿ ಒಂದು ಅಯಾನಿಕ್ ಸಂಯುಕ್ತವನ್ನು ಉಂಟು ಮಾಡುವ ಧಾತುಗಳೆಂದರೆ ಅವು ಮತ್ತು ಎ ಮತ್ತು ಸಿ ಧಾತುಗಳು ಆಗಿರ್ತವೆ ಅನ್ನುವಂಥದ್ದು. ಅದೇ ರೀತಿಯಾಗಿ ಒಂದು ಅಂಕದ ಪ್ರಶ್ನೆಗಳನ್ನು ನೋಡೋದಾದರೆ, ರಸಾಯನ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಗಾಲ್ವನೀಕರಣ ಅಂತಂದರೆ ಏನು ಅಂತಂದರೆ, ಗಾಲ್ವನೀಕರಣ ಅಂತಂದರೆ ನಾವು ನಶಿಸುವಿಕೆಯನ್ನು ತಡೆಗಟ್ಟಲು ಕಬ್ಬಿಣದ ಮೇಲೆ ಸತುವಿನ ಲೇಪನವನ್ನು ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆಗೆ ನಾವು ಏನಂತ ಕರಿತೀವಿ? ಗಾಲ್ವನೀಕರಣ ಅಂತ ಕರಿತೀವಿ. ಲೋಹವು ನೈಟ್ರಿಕ್ ಆಮ್ಲದೊಂದಿಗೆ ವರ್ತಿಸಿದಾಗ ಹೈಡ್ರೋಜನ್ ಅನಿಲವು ಬಿಡುಗಡೆಯಾಗುವುದಿಲ್ಲ, ಏಕೆ ಅಂತ ಕೇಳಿದರೆ, ಏಕೆಂದರೆ ನೈಟ್ರಿಕ್ ಆಮ್ಲದ ಪ್ರಬಲ ಉತ್ಕರ್ಷಕ, ನೈಟ್ರಿಕ್ ಆಮ್ಲವು ಒಂದು ಪ್ರಬಲ ಉತ್ಕರ್ಷಕವಾಗಿರೋದ್ರಿಂದ ಇದರಿಂದ ಉತ್ಪತ್ತಿಯಾಗುವಂಥ ಹೈಡ್ರೋಜನನ್ನು ಉತ್ಕರಿಸಿ ನೀರನ್ನು ಉತ್ಪತ್ತಿ ಮಾಡುತ್ತವೆ ಮತ್ತು ಸ್ವತಃ ಯಾವುದಾದರೂ ಒಂದು ನೈಟ್ರೋಜನ್ ಆಕ್ಸೈಡ್ ಆಗಿ ಅಪಕರ್ಷಣ ಹೊಂದವ ಅನ್ನುವಂಥದ್ದನ್ನು ತಿಳ್ಕೊಳ್ಬೇಕು. ಈ ಕಾರಣದಿಂದ ಏನಾಗ್ತದೆ ಅಂತಂದರೆ ಲೋಹದ ನೈಟ್ರಿಕ್ ಆಮ್ಲ ಆಮ್ಲದ ಲೋಹವು ನೈಟ್ರಿಕ್ ಆಮ್ಲದೊಂದಿಗೆ ವರ್ತಿಸಿದಾಗ ಹೈಡ್ರೋಜನ್ ಅನಿಲವನ್ನು ಬಿಡುಗಡೆ ಮಾಡುವುದಿಲ್ಲ ಅನ್ನುವಂಥದ್ದನ್ನು ತಿಳಿದುಕೊಳ್ಬೇಕು. ಈ ಕೆಳಗೆ ಕೊಟ್ಟಿರುವ ರಚನಾ ಸೂತ್ರ ಹೊಂದಿರುವ ಸಾವಯವ ಸಂಯುಕ್ತಗಳನ್ನು ಹೆಸರಿಸಿ ಅಂತ ಕೇಳಿದ್ದಾರೆ. ಸಾವಯವ ಸಂಯುಕ್ತ ಏನಂತಂದರೆ ಫಸ್ಟ್ನೇದು ಕೊಟ್ಟಿರ್ತಕ್ಕಂಥದ್ದು ಮೆಥನಾಲ್ ಆಗಿರ್ತದೆ, ಇನ್ನೊಂದು ಕೊಟ್ಟಿರ್ತಕ್ಕಂಥದ್ದು ಬ್ರೋಮೋ ಈಥೇನ್ ಆಗಿರ್ತದೆ ಅನ್ನುವಂಥದ್ದು. CH3 CH2 Br ಅಂತಕ್ಕಂಥದ್ದು ಬ್ರೋಮೋ ಈಥೇನ್ ಆಗಿರ್ತದೆ ಅಂತ ಅನ್ನುವಂಥದ್ದು. ಅದೇ ರೀತಿಯಾಗಿ ಹಲ್ಲಿನ ಸವೆತಕ್ಕೆ ಕಾರಣವೇನು ವಿವರಿಸಿ, ಇದನ್ನು ನಿಯಂತ್ರಿಸಬಹುದು, ಹೇಗೆ ನಿಯಂತ್ರಣ ಮಾಡ್ಬೋದು ಅನ್ನುವಂಥದ್ದು. ಆಹಾರ ಸೇವನೆಯ ನಂತರ ಬಾಯಿಯಲ್ಲಿ ಉಳಿದ ಸಕ್ಕರೆ ಮತ್ತು ಆಹಾರದ ಕಣಗಳು ವಿಘಟನೆಯಿಂದ ಬಾಯಲ್ಲಿರುವ ಬ್ಯಾಕ್ಟೀರಿಯಾಗಳು ಆಮ್ಲಗಳನ್ನು ಉತ್ಪತ್ತಿ ಮಾಡ್ತವೆ. ಇದರಿಂದ ಬಾಯಲ್ಲಿ pH 5.5ಗಿಂತ ಕಡಿಮೆಯಾಗಿ ಹಲ್ಲಿನ ಸವೆತ ಉಂಟಾಗ್ತದೆ. ಇದಕ್ಕೆ ಪ್ರತ್ಯಾಮ್ಲೀಯಾಗಿರುವ ಟೂತ್ಪೇಸ್ಟ್ಗಳನ್ನು ಬಳಸೋದ್ರಿಂದ ಹಲ್ಲಿನ ಸವೆತವನ್ನು ಕೂಡ ನಾವು ತಡೆಗಟ್ಬೋದು ಅನ್ನುವಂಥದ್ದು. ಅದೇ ರೀತಿಯಾಗಿ 20ನೇ ಪ್ರಶ್ನೆಯನ್ನು ನೋಡೋದಾದರೆ, ತಾಮ್ರದ ಸಲ್ಫೇಟ್ ಹರಳುಗಳನ್ನು ಕಾಯಿಸಿದಾಗ ಇದರ ನೀಲಿ ಬಣ್ಣವು ಮರೆಯಾಗುತ್ತದೆ. ಈ ಬದಲಾವಣೆಗೆ ಕಾರಣ ಕೊಡಿ. ಪುನಃ ತಾಮ್ರದ ಸಲ್ಫೇಟ್ನ ನೀಲಿನ ಬಣ್ಣವನ್ನು ಹೇಗೆ ಸ್ಥಾಪಿತವಾಗುತ್ತದೆ ಅನ್ನುವಂಥದ್ದು. ಹರಳುಗಳನ್ನು ಕಾಯಿಸಿದಾಗ, ತಾಮ್ರದ ಸಲ್ಫೇಟ್ ಹರಳುಗಳನ್ನು ಕಾಯಿಸಿದಾಗ ಹರಳಿನಲ್ಲಿರ್ತಕ್ಕಂಥ ನೀರು ಆವಿಯಾಗೋದ್ರಿಂದ ಅದರ ನೀಲಿ ಬಣ್ಣ ಏನಾಗ್ತದ, ಮರೆಮಾಚಿ ಹೋಗ್ತದ. ನಂತರ ಇದನ್ನು ಏನು ಮಾಡೋದು ಅಂತಂದ್ರೆ, ಕಾಸಿದ ನಂತರ ಉಳಿಯುವ ಉತ್ಪನ್ನಕ್ಕೆ ನೀರು ಸೇರಿಸಿದಾಗ ಪುನಃ ಏನಾಗ್ತದ, ತಾಮ್ರದ ಸಲ್ಫೇಟ್ನ ನೀಲಿ ಬಣ್ಣವು ಸ್ಥಾಪಿತವಾಗುತ್ತದೆ ಅನ್ನುವಂಥದ್ದನ್ನು ತಿಳಿದುಕೊಳ್ಬೋದು. ಅದೇ ರೀತಿಯಾಗಿ 20ನೇ ಪ್ರಶ್ನೆಯನ್ನು ನೋಡೋದಾದರೆ, ಅಣುಗಳ ಚುಕ್ಕಿ ಚಿತ್ರಗಳನ್ನು ಬರೆಯಿರಿ ಅಂತ ಕೇಳಿದಾರ. ಅಣುಗಳ ಚುಕ್ಕಿ ಚಿತ್ರವನ್ನು ಬರೆಯಿರಿ ಅಂತ ಕೇಳಿದಾರ. ಇದು ಚುಕ್ಕಿ ಚಿತ್ರ ಅಂತಕ್ಕಂಥದ್ದು very very important concept point of your examination purpose only. So ವಿದ್ಯಾರ್ಥಿಗಳು ಏನು ಮಾಡಬೇಕು, ಈ ಚುಕ್ಕೆ ಚಿತ್ರಗಳನ್ನು ನೀವು ಈಸಿಯಾಗಿ ಅರ್ಥ ಮಾಡ್ಕೊಂಡಿದ್ದೆ ಆದರೆ ಈ ಚುಕ್ಕೆ ಚಿತ್ರಗಳನ್ನು ಬರ್ತಕ್ಕಂಥದ್ದು ನಿಮಗೆ ಈಸಿ ಆಗ್ತದೆ ಅನ್ನುವಂಥದ್ದು. ಇಲ್ಲಿ ಮೊದಲಿಗೆ ನಾವು ಹೈಡ್ರೋಜನ್ H2 ಅಂತಕ್ಕಂಥದ್ದನ್ನು ನೋಡೋದಾದರೆ, ಇಲ್ಲಿ H2 ಅಂತಕ್ಕಂಥದ್ದು ಹೈಡ್ರೋಜನ್ನ ಕೊನೆ ಕವಚದಲ್ಲಿರ್ತಕ್ಕಂಥ ಒಂದು ಎಲೆಕ್ಟ್ರಾನು ಮತ್ತು ಇನ್ನೊಂದು ಹೈಡ್ರೋಜನ್ ಕೊನೆಯಲ್ಲಿ ಇರ್ತಕ್ಕಂಥ ಇನ್ನೊಂದು ಎಲೆಕ್ಟ್ರಾನ್ಗಳು ಪರಸ್ಪರ ಬಂಧವನ್ನು ಏರ್ಪಡಿಸ್ಕೊಳ್ತಾವ ಅನ್ನುವಂಥದ್ದು. ಅದೇ ರೀತಿಯಾಗಿ ಇನ್ನೊಂದು ಅಂತಂದರೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಈಥೇನ್ ಅಂತಕ್ಕಂಥದ್ದು C2H6 ಆಗಿರ್ತದೆ. C2H6 ಆಗಿರ್ತದೆ. ನಮ್ಗೆ ಈಗಾಗಲೇ ಗೊತ್ತದ. ಏನು ಗೊತ್ತದ ಅಂತಂದರೆ ಕಾರ್ಬನ್ 4 ವೆಲೆನ್ಸ್ ಎಲೆಕ್ಟ್ರಾನ್ಗಳನ್ನು ಹೊಂದಿರ್ತದ ಅನ್ನುವಂಥದ್ದು. ಅದೇ ರೀತಿಯಾಗಿ ಕಾರ್ಬನ್ 4 ವೆಲೆನ್ಸ್ ಎಲೆಕ್ಟ್ರಾನ್ ಹೊಂದಿರ್ತದೆ. ಇಲ್ಲಿ ಏನಾಗಿದೆ, ಸಿ ಸಿ, ಇಲ್ಲಿ ಏನಾಗಿದೆ ಅಂತಂದರೆ 1 ವ್ಯಾಲೆನ್ಸ್, 2 ವ್ಯಾಲೆನ್ಸ್, 3 ವ್ಯಾಲೆನ್ಸ್, ಇಲ್ಲಿ 4.
ಇದು ಇನ್ನೊಂದು ಸಿ ಏನಾಗಿರ್ತದೆ ಅಂತಂದರೆ ಕಾರ್ಬನ್ನು 1, 2, 3, 4 ವೆಲೆನ್ಸ್ ಎಲೆಕ್ಟ್ರಾನ್ಗಳನ್ನು ಹೊಂದಿರ್ತದೆ. ಈ 4 ವೆಲೆನ್ಸ್ ಎಲೆಕ್ಟ್ರಾನ್ಗಳು ಹೈಡ್ರೋಜನ್ ಕೊನೆ ಕವಚದಲ್ಲಿರ್ತಕ್ಕಂಥ ಎಲೆಕ್ಟ್ರಾನ್ಗಳೊಂದಿಗೆ ಪರಸ್ಪರ ಏನಾಗಿರ್ತದ, ಬಂಧವನ್ನು ಏರ್ಪಡಿಸ್ಕೊಳ್ತಾವ ಅನ್ನುವಂಥದ್ದನ್ನು ತಿಳಿದುಕೊಳ್ಬೇಕು. ಅದೇ ರೀತಿಯಾಗಿ ಈ ರೀತಿಯಾಗಿ ನಾವು ಚುಕ್ಕೆ ಚಿತ್ರವನ್ನು ಬರೆದುಕೊಳ್ಬೇಕು. ಇನ್ನೊಂದು ಕೊನೆ ಕವಚದಲ್ಲಿ ಇರ್ತಕ್ಕಂಥ ಕಾರ್ಬನ್ ವೆಲೆನ್ಸ್ ಎಲೆಕ್ಟ್ರಾನು ಇನ್ನೊಂದು ಕಾರ್ಬನ್ ವೆಲೆನ್ಸ್ ಎಲೆಕ್ಟ್ರಾನ್ ಜೊತೆಗೆ ಬಂಧವನ್ನು ಏರ್ಪಡಿಸ್ಕೊಳ್ತದ ಅನ್ನುವಂಥದ್ದು ಈಸಿಯಾಗಿ ನೀವು ತಿಳ್ಕೊಳ್ಬೇಕು. ಇಷ್ಟೇ ತಿಳ್ಕೊಬೇಕು. ಕಾರ್ಬನ್ನ ವೆಲೆನ್ಸ್ ಎಲೆಕ್ಟ್ರಾನ್ ಸಂಖ್ಯೆ ಏನಾಗಿರ್ತದ, 4 ಆಗಿರ್ತದೆ. ಈ 4 ಇಲ್ಲಿ C2H6 ಅದ. C2 ಕೊನೆ 4 ವೆಲೆನ್ಸ್ ಎಲೆಕ್ಟ್ರಾನ್ಗಳು ಹೈಡ್ರೋಜನ್ನ ಕೊನೆ ಕವಚದಲ್ಲಿರ್ತಕ್ಕಂಥ ಎಲೆಕ್ಟ್ರಾನ್ಗಳ ಜೊತೆಗೆ ಪರಸ್ಪರ ಬಂಧವನ್ನು ಏರ್ಪಡಿಸಿಕೊಂಡು ಪರಸ್ಪರ ಏನಾಗ್ತಾವ, ಬಂಧವನ್ನು ಏರ್ಪಡಿಸ್ಕೊಳ್ತಾವ ಅನ್ನುವಂಥದ್ದು. ಈ ರೀತಿಯಾಗಿ ನಾವು ಚುಕ್ಕೆ ಚಿತ್ರವನ್ನು ಈಸಿಯಾಗಿ ಅಂಡರ್ಸ್ಟ್ಯಾಂಡ್ ಆಗಿ ಬರ್ಕೊಂಡಿದ್ದೆ ಆದರೆ ನಾವು ಎಕ್ಸಾಮ್ನಲ್ಲಿ ಫುಲ್ ಅಂಕವನ್ನು ಪಡ್ಕೊಳ್ಬೋದು, ಪೂರ್ಣ ಅಂಕವನ್ನು ನಾವು ಪಡ್ಕೊಳ್ಬೋದು. ಅದೇ ರೀತಿಯಾಗಿ ರಾಸಾಯನಿಕ ಸಮೀಕರಣನ ಸರಿದೂಗಿಸಿ ಅಂತ ಕೇಳಿದ್ದಾರೆ. NaOH plus H2SO4 it gives to Na2SO4 plus H2O. ಇದನ್ನು ಸರಿದೂಗಿಸಬೇಕಾಗಿತ್ತು ಅಂತಂದರೆ ಇಲ್ಲಿ ಮೊದಲಿಗಿನ ಸ್ಟೆಪ್ ಬೈ ಸ್ಟೆಪ್ ರಾಸಾಯನಿಕ ಸಮೀಕರಣ ಹೇಗೆ ಸರಿದೂಗಿಸುವ ಅನ್ನುವಂಥದ್ದನ್ನು ನಿಮ್ಮ ಜೊತೆಗೆ ಒಂದು ಸಂಚಿಕೆಯನ್ನು ಹಂಚಿಕೊಂಡಿದ್ದೀನಿ. ಆತ್ಮೀಯ ವಿದ್ಯಾರ್ಥಿಗಳೇ, ಆ ಸಂಚಿಕೆಯನ್ನು ನೀವು ನೋಡಿದ್ದೇ ಆದರೆ ನೀವು ರಾಸಾಯನಿಕ ಸಮೀಕರಣ ಈಸಿಯಾಗಿ ನೀವು ಸಮೀಕರಣಗಳನ್ನು ಏನು ಸರಿದೂಗಿಸ್ಬೋದು ಅನ್ನುವಂಥದ್ದು. ಈಗ ಇದನ್ನು ಸರಿದೂಗಿಸಬೇಕಾಗಿತ್ತು ಅಂದರೆ NaOH ಹಿಂದ್ಗಡೆ 2 ಅನ್ನು ಬರ್ಕೊಂಡು H2SO4 ಆಯಿತು. Na2SO4 plus 2H2O ಈ ರೀತಿ ಬರೀಬೋದು. ಅದೇ ರೀತಿಯಾಗಿ K plus O2 is to K2O ಅದ. ಇಲ್ಲಿ K ಹಿಂದ್ಗಡೆ ಒಂದು ಎರಡನ್ನು ಬರೆದಿದ್ದ, ಸಾರಿ, K ಇಲ್ಲಿ K2O ಹಿಂದ್ಗಡೆ ನಾವು ಎರಡನ್ನು ಬರೆದು ಇಲ್ಲಿ ನಾಲ್ಕನ್ನು ಬರೆದಿದ್ದೆ ಆದರೆ ನಾವು ಕರೆಕ್ಟಾಗಿ ಸರಿದೂಗಿಸ್ಬೋದು ಅನ್ನುವಂಥದ್ದು. ಅದೇ ರೀತಿಯಾಗಿ ಬಿ ಪ್ರಶ್ನೆಯನ್ನು ZnO plus C it gives to Zn plus CO ಈ ಕ್ರಿಯೆಯಲ್ಲಿ ಉತ್ಕರ್ಷಣೆಗೊಂಡಿರುವಂಥ ಮತ್ತು ಅಪಕರ್ಷಣೆಗೊಂಡಿರುವಂಥ ಪ್ರತಿವರ್ತಕಗಳನ್ನು ಗುರುತಿಸಿ ಎಂದಿದ್ದಾರೆ. ಇಲ್ಲಿ ಏನಂತಂದರೆ ಉತ್ಕರ್ಷಣೆಗೊಂಡಿರುವ ಪ್ರತಿವರ್ತಕ ಯಾವುದಾಗಿರ್ತದೆ ಅಂತಂದರೆ ಮೊದಲಿಗೆ ಸಿ ಒಂದು ಉತ್ಕರ್ಷಣೆಗೊಂಡಿರ್ತಕ್ಕಂಥ ಪ್ರತಿವರ್ತಕ ಆಗ್ಯದ ಮತ್ತು ಅಪಕರ್ಷಣೆಗೊಂಡಿರ್ತಕ್ಕಂಥ ಪ್ರತಿವರ್ತಕ ಯಾವುದು? ZnO ಅಂತಕ್ಕಂಥದ್ದು ಅಪಕರ್ಷಣೆಗೊಂಡಿರ್ತಕ್ಕಂಥ ಪ್ರತಿವರ್ತಕ ಆಗ್ಯದ. ಇದಕ್ಕೆ ಪರ್ಯಾಯ ಪ್ರಶ್ನೆಯನ್ನು ನಾವು ನೋಡೋದಾದರೆ ಉಷ್ಣ ವಿಭಜನೆ, ಸ್ಥಾನಪಲ್ಲಟಕ್ರಿಯೆ ಮತ್ತು ಕುಮುಟುವಿಕೆ ಅಂತಂದರೆ ಏನು, ಇದರ ಅರ್ಥವನ್ನು ನಾವು ಬರಿಬೇಕಾಗ್ತದೆ. ಉಷ್ಣ ವಿಭಜನೆ ಅಂತಂದರೆ ಉಷ್ಣ ಶಕ್ತಿಯ ಬಳಕೆಯಿಂದ ಒಂದು ಪ್ರತಿವರ್ತಕವು ಎರಡು ಅಥವಾ ಹೆಚ್ಚು ಉತ್ಪನ್ನಗಳಾಗಿ ವಿಭಜನೆಗೊಳ್ಳುವ ಕ್ರಿಯೆಯನ್ನು ನಾವು ಏನಂತ ಕರಿತೀವಿ? ಉಷ್ಣ ವಿಭಜನೆ ಅಂತ ಕರಿತೀವಿ. ಇನ್ನು ಸ್ಥಾನಪಲ್ಲಟ ಕ್ರಿಯೆ ಅಂತಂದರೆ ಕ್ರಿಯಾಶೀಲತೆಯನ್ನು ಹೊಂದಿರತಕ್ಕಂಥ ಲೋಹವು ತನಗಿಂತ ಕಡಿಮೆ ಕ್ರಿಯಾಶೀಲತೆಯನ್ನು ಹೊಂದಿರುವಂಥ ಲೋಹವನ್ನು ಅದರ ಲವಣ ದ್ರಾವಣದಿಂದ ಸ್ಥಾನಪಲ್ಲಟವನ್ನು ಗೊಳಿಸ್ತಕ್ಕಂಥ ಕ್ರಿಯೆಗೆ ನಾವು ಏನಂತ ಕರಿತೀವಿ? ಸ್ಥಾನಪಲ್ಲಟ ಕ್ರಿಯೆ ಅಂತ ಕರಿತೀವಿ. ಇನ್ನು ಕುಮುಟುವಿಕೆ ಅಂತಂದರೆ ಏನು ಅನ್ನೋದನ್ನು ನೋಡೋದಾದರೆ, ಕೊಬ್ಬು ಮತ್ತು ಎಣ್ಣೆ ಪದಾರ್ಥಗಳು ಗಾಳಿಯೊಂದಿಗೆ ಉತ್ಕರ್ಷಣೆಗೊಂಡಾಗ ಅವುಗಳ ವಾಸನೆ ಮತ್ತು ರುಚಿ ಬದಲಾಗ್ತವ. ಕೊಬ್ಬು ಮತ್ತು ಎಣ್ಣೆ ಪದಾರ್ಥಗಳು ಗಾಳಿಯೊಂದಿಗೆ ಉತ್ಕರ್ಷಣೆಗೊಂಡಾಗ ಅವುಗಳ ವಾಸನೆ ಮತ್ತು ರುಚಿ ಬದಲಾಗ್ತವ. ಇದಕ್ಕೆ ನಾವು ಏನಂತ ಕರಿತೀವಿ? ಕುಮುಟುವಿಕೆ ಅಂತ ಕರಿತೀವಿ ಅನ್ನುವಂಥದ್ದು. ಅದೇ ರೀತಿಯಾಗಿ ತಟಸ್ಥೀಕರಣ ಅಂತಂದರೆ ಏನು ಅನ್ನೋದನ್ನು, ತಟಸ್ಥೀಕರಣ ಕ್ರಿಯೆ ಅಂತಂದರೆ ಏನು, ತಟಸ್ಥೀಕರಣ ವಿಧಾನದಿಂದ ಸೋಡಿಯಂ ಕ್ಲೋರೈಡನ್ನು ಹೇಗೆ ಪಡೆಯಬಹುದು, ಈ ಕ್ರಿಯೆಗೆ ಸರಿದೂಗಿಸಿದ ರಾಸಾಯನಿಕ ಸಮೀಕರಣವನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ಇದಕ್ಕೆ ಆಮ್ಲ ಮತ್ತು ಪ್ರತ್ಯಾಮ್ಲಗಳ ಪರಸ್ಪರ ವರ್ತನೆಯಿಂದ ಲವಣ ಮತ್ತು ನೀರು ಉಂಟಾಗ್ತಕ್ಕಂಥ ಕ್ರಿಯೆಗೆ ನಾವು ಏನಂತ ಕರಿತೀವಿ? ತಟಸ್ಥೀಕರಣ ಅಂತ ಕರಿತೀವಿ. ಹೈಡ್ರೋಕ್ಲೋರಿಕ್ ಆಮ್ಲವು ಸೋಡಿಯಂ ಹೈಡ್ರಾಕ್ಸೈಡ್ನೊಂದಿಗೆ ವರ್ತಿಸಿದಾಗ ಸೋಡಿಯಂ ಕ್ಲೋರೈಡ್ ದೊರೀತದ ಅನ್ನುವಂಥದ್ದು. ಹೈಡ್ರೋಕ್ಲೋರಿಕ್ ಆಮ್ಲವು ಸೋಡಿಯಂ ಹೈಡ್ರಾಕ್ಸೈಡ್ NaOH ಜೊತೆಗೆ ಪರಸ್ಪರ ವರ್ತನೆಯನ್ನು ಮಾಡಿದಾಗ ನಮಗೇನಾಗುತ್ತದೆ ಅಂತಂದರೆ ಸೋಡಿಯಂ ಕ್ಲೋರೈಡ್ ಲವಣ ನಮಗೆ ಸಿಗ್ತದ ಅನ್ನುವಂಥದ್ದನ್ನು ತಿಳ್ಕೊಳ್ಬೇಕು. ಅದರ ಜೊತೆಗೆ ನೀರನ್ನು ಬಿಡುಗಡೆ ಮಾಡ್ತದ ಅನ್ನುವಂಥದ್ದನ್ನು ತಿಳ್ಕೊಳ್ಬೇಕು. ಇದು ತಟಸ್ಥೀಕರಣ ಕ್ರಿಯೆ ಮತ್ತು ತಟಸ್ಥೀಕರಣ ವಿಧಾನದಿಂದ ಸೋಡಿಯಂ ಕ್ಲೋರೈಡನ್ನು ಹೇಗೆ ಪಡಿಬೋದು ಮತ್ತು ಈ ಕ್ರಿಯೆಗೆ ಸರಿದೂಗಿಸಿದ ರಾಸಾಯನಿಕ ಸಮೀಕರಣವನ್ನು ಕೂಡ ಕೊಟ್ಟಿದ್ದೀವಿ ಅನ್ನುವಂಥದ್ದು. ಅದೇ ರೀತಿಯಾಗಿ ಇದು ಒಂದು ಬೇರೆ ಬೇರೆ ಕಂಪೌಂಡ್ ಲೋಹದ ಹಬೆಯ ವರ್ತನೆಯನ್ನು ತೋರಿಸುವ ಉಪಯೋಗಿಸುವ ಉಪಕರಣ ಜೋಡಣೆ ಚಿತ್ರವನ್ನು ಬರೆಯಿರಿ, ಈ ಕೆಳಗಿನ ಭಾಗಗಳನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ನಾವು ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂತೆ ಎಕ್ಸ್ಪ್ಲನೇಷನ್ ಕೂಡ ಹಿಂದಿನ ಸಂಚಿಕೆಯಲ್ಲಿ ನಾವು ನೀಡಿದ್ದೀವಿ. ಅದೇ ರೀತಿಯಾಗಿ ಇಲ್ಲಿ ನಿರ್ಗಮನಾಳ ಮತ್ತು ಹೈಡ್ರೋಜನ್ ಅನಿಲ ಲೋಹದ ಹಬೆಯ ವರ್ತನೆಯನ್ನು ತೋರಿಸ್ತಕ್ಕಂತಹ ಚಿತ್ರವನ್ನು ಬರೆದು ಮತ್ತು ಭಾಗಗಳನ್ನು ಗುರುತಿಸಿ ಅಂತ ಹೇಳಿದ್ದಾರೆ. ಈ ರೀತಿಯಾಗಿ ನಾವು ನಿರ್ಗಮನ ನಾಳ, ಈ ರೀತಿಯಾಗಿ ನಿರ್ಗಮನಾಳ ಒಂದು ಹೈಡ್ರೋಜನ್ ಅನಿಲ ಬಿಡುಗಡೆ ಆಗೋದನ್ನು ತೋರಿಸ್ತೀವಿ ಅಂತಂದರೆ ನಾವು ಕರೆಕ್ಟಾಗಿ ತೋರಿಸ್ತೀವಿ ಅಂತೇಳಿ ಅರ್ಥ ಮಾಡ್ಕೊಳ್ಬೋದು. ಮತ್ತು ಸಾಬೂನುಗಳು ಸ್ವಚ್ಛಗೊಳಿಸುವ ಪ್ರಕ್ರಿಯೆಯನ್ನು ವಿವರಿಸಿ, ಎಸ್ಟರೀಕರಣ ಎಂದರೇನು ಮತ್ತು ಎಸ್ಟರ್ನ ಉಪಯೋಗನ ತಿಳಿಸಿ ಅಂತ ಕೇಳಿದ್ದಾರೆ. ಈಗ ಸಾಬೂನು ಸ್ವಚ್ಛಗೊಳಿಸ್ತಕ್ಕಂಥ ಪ್ರಕ್ರಿಯೆ ಏನು ಅನ್ನೋದನ್ನು ನೋಡೋದಾದರೆ, ಸಾಬೂನಿನ ಅಣುಗಳು ನೀರಿನೊಂದಿಗೆ ವರ್ತಿಸಿದಾಗ ಮಿಸೆಲ್ಗಳೆಂಬ ರಚನೆಯನ್ನು ಉಂಟು ಮಾಡ್ತಾವೆ. ಮೊದಲಿಗೆ ತಿಳ್ಕೊಳ್ಬೇಕಾಗಿದ್ದು, ಸಾಬೂನಿನ ಅಣುಗಳು ನೀರಿನೊಂದಿಗೆ ವರ್ತನೆ ಮಾಡಿದಾಗ ಮಿಸೇಲ್ಗಳೆಂಬ ರಚನೆಯನ್ನು ಉಂಟು ಮಾಡ್ತಾವ. ಈ ಅಣುಗಳು ಹೈಡ್ರೋಕಾರ್ಬನ್ ತುದಿಯು ಜಿಡ್ಡಿನ ಕಡೆಗೆ ಇರ್ತದ, ಹಾಗೆ ಅಯಾನಿಕ್ ತುದಿಯು ಹೊರಮುಖವಾಗಿರ್ತದ. ನೀರಿನೊಂದಿಗೆ ತೊಳೆದಾಗ ಈ ಮಿಸೆಲ್ಗಳು ಜಿಡ್ಡನ್ನು ಕಿತ್ತು ಹೊರತೆಗೆಯಲು ಸಹಾಯವನ್ನು ಮಾಡ್ತಾವ ಅನ್ನುವಂಥದ್ದು. ಅದೇ ರೀತಿಯಾಗಿ ಬಿ ಅಂತಂದರೆ ಎಸ್ಟರೀಕರಣ ಅಂತಂದರೆ ಏನಂತ ತಿಳ್ಕೊಳ್ಬೇಕಾಗಿತ್ತು ಅಂತಂದರೆ, ಆಮ್ಲ ಮತ್ತು ಆಲ್ಕೋಹಾಲ್ನ ನಡುವಿನ ಕ್ರಿಯೆಯಿಂದ ಎಸ್ಟರ್ಗಳು ಉಂಟು ಮಾಡುವ ಕ್ರಿಯೆಗೆ ನಾವು ಎಸ್ಟರೀಕರಣ ಅಂತೇಳಿ ಕರಿತೀವಿ. ಇಷ್ಟೇ ತಿಳ್ಕೊಬೇಕು. ಆಮ್ಲ ಮತ್ತು ಆಲ್ಕೋಹಾಲ್ ನಡುವಿನ ಕ್ರಿಯೆಯಿಂದ ಎಸ್ಟರ್ಗಳನ್ನು ಉಂಟು ಮಾಡ್ತಕ್ಕಂಥ ಕ್ರಿಯೆಗೆ ನಾವು ಏನಂತ ಕರಿತೀವಿ? ಎಸ್ಟರೀಕರಣ ಅಂತ ಕರಿತೀವಿ. ಎಸ್ಟರ್ಗಳು ಮಧುರ ಪರಿಮಳವುಳ್ಳ ವಸ್ತುಗಳು. ಇವುಗಳು ಸುವಾಸಿಕ ಮತ್ತು ಸ್ವಾದಕಾರಕಗಳ ತಯಾರಿಕೆಯಲ್ಲಿ ನಾವು ಎಸ್ಟರ್ಗಳನ್ನು ಬಳಕೆಯನ್ನು ಮಾಡ್ತೀವಿ ಅನ್ನುವಂಥದ್ದು. ಇನ್ನು ಪರ್ಯಾಯ ಪ್ರಶ್ನೆಯನ್ನು ನೋಡೋದಾದರೆ, ಪರ್ಯಾಪ್ತ ಮತ್ತು ಅಪರ್ಯಾಪ್ತ ಹೈಡ್ರೋಕಾರ್ಬನ್ ಸಂಯುಕ್ತಗಳಿರುವ ನಡುವಿನ ವ್ಯತ್ಯಾಸವನ್ನು ತಿಳಿಸಿ ಮತ್ತು ರಚನಾ ಸಮಾಂಗಿಗಳೆಂದರೇನು, ಬ್ಯೂಟೇನಿನ ಸಮಾಂಗಿಗಳ ರಚನೆಯನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ಪರ್ಯಾಪ್ತ ಮತ್ತು ಅಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳಲ್ಲಿರ್ತಕ್ಕಂಥ ವ್ಯತ್ಯಾಸಗಳೇನು ಅನ್ನೋದನ್ನು ನೋಡೋದಾದರೆ, ಪರ್ಯಾಪ್ತ ಹೈಡ್ರೋಕಾರ್ಬನ್ ಮತ್ತು ಅಪರ್ಯಾಪ್ತ ಹೈಡ್ರೋಕಾರ್ಬನ್ ಅಂತಂದರೆ ಕಾರ್ಬನ್ ಪರಮಾಣುಗಳ ನಡುವೆ ಏಕಬಂಧ ಇರ್ತದೆ ಮತ್ತು ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳ ನಡುವೆ ದ್ವಿಬಂಧ ಮತ್ತು ತ್ರಿಬಂಧ ಇರ್ತದೆ. ಮತ್ತು ಪರ್ಯಾಪ್ತ ಹೈಡ್ರೋಕಾರ್ಬನ್ ಕ್ರಿಯಾಶೀಲತೆ ಕಡಿಮೆ ಇರ್ತದೆ, ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳ ಕ್ರಿಯಾಶೀಲತೆ ಹೆಚ್ಚಿರ್ತದೆ. ಸ್ವಚ್ಛ ನೀಲಿ ಜ್ವಾಲೆಯೊಂದಿಗೆ ಉರಿತಾವ, ಹಳದಿ ಬಣ್ಣದ ಜ್ವಾಲೆಯೊಂದಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಕಪ್ಪು ಬಣ್ಣದ ಹೊಗೆಯನ್ನು ಉಂಟು ಮಾಡ್ತಾವ ಅನ್ನುವಂಥದ್ದು. ಅದೇ ರೀತಿಯಾಗಿ ರಚನಾ ಸಮಾಂಗಿಗಳು ಅಂತಂದರೆ ಏನು ಅಂತ ತಿಳ್ಕೊಂಡ್ರೆ, ಒಂದೇ ಅಣುಸೂತ್ರ ಆಗಿದ್ದು ಭಿನ್ನ ರಚನಾ ವಿನ್ಯಾಸ ಹೊಂದಿರತಕ್ಕಂಥ ಸಂಯುಕ್ತಗಳಿಗೆ ನಾವು ಏನಂತ ಕರಿತೀವಿ? ರಚನಾ ಸಮಾಂಗಿಗಳು ಅಂತೇಳಿ ಕರಿತೀವಿ. ಇದು ಬ್ಯೂಟೇನಿನ ಸಮಾಂಗಿಗಳ ಒಂದು ಸಮಾಂಗಿಗಳನ್ನು ನಾವು ಕೊಟ್ಟಿದ್ದೀವಿ. ಎನ್ ಬ್ಯೂಟೇನ್ ಮತ್ತು ಐಸೋಬ್ಯೂಟೇನ್, C4H10 ಇದು ಐಸೋಬ್ಯೂಟೇನ್ ಮತ್ತು ಏನಾಗಿದೆ ಎನ್ ಬ್ಯೂಟೇನ್. ಇವು ಅಣುಸೂತ್ರ C4H10 ಆಗಿರ್ತದೆ ಮತ್ತು ಭಿನ್ನ ರಚನಾ ವಿನ್ಯಾಸವನ್ನು ಹೊಂದಿರತಕ್ಕಂಥವ್ರಿಗೆ ನಾವು ರಚನಾ ಸಮಾಂಗಿಗಳು ಅಂತ ಕರಿತೀವಿ. ಇನ್ನು ಆತ್ಮೀಯ ವಿದ್ಯಾರ್ಥಿಗಳೇ, ಇನ್ನು ಜೀವ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನು ನಾವು ನೋಡೋದಾದರೆ, ರೈಜೋಫಸ್ ಬೀಜಾಣು ಉತ್ಪಾದನೆ ಏನು ಮಾಡಿದ್ರೆ, ಸ್ಪೈರೋಗೈರಾ ಏನು ಮಾಡ್ತದ? ತುಂಡರಿಕೆಯನ್ನು ಮಾಡ್ತದೆ. ಅದೇ ರೀತಿಯಾಗಿ ಸಸ್ಯಗಳಲ್ಲಿ ಅಭಿಸರಣ ಒತ್ತಡದ ಅಗತ್ಯತೆ ಏನಿದೆ ಅಂತಂದರೆ, ಕಡಿಮೆ ಒತ್ತಡವಿರುವ ಅಂಗಾಂಶಗಳಿಗೆ ವಸ್ತುಗಳನ್ನು ಸಾಗಿಸಲಿಕ್ಕೆ ಸಸ್ಯಗಳ ಅಭಿಸರಣ ಒತ್ತಡ ಅಗತ್ಯತೆ ಇದೆ ಎನ್ನುವಂಥದ್ದು. ಅದೇ ರೀತಿಯಾಗಿ 28ನೇ ಪ್ರಶ್ನೆಯನ್ನು ನೋಡೋದಾದರೆ, ಹೂವೊಂದರ ಗಂಡು ಲಿಂಗಾಣು ಚಲಿಸುವ ಸರಿಯಾದ ಮಾರ್ಗ ಏನಂತಂದರೆ ಶಲಾಕಾಗ್ರ, ಪರಾಗನಳಿಕೆ, ಅಂಡಾಶಯ ಮೂಲಕ ಹೂವೊಂದರಲ್ಲಿ ಗಂಡು ಲಿಂಗಾಣು ಚಲಿಸ್ತದ ಅನ್ನುವಂಥದ್ದು. ಅದೇ ರೀತಿಯಾಗಿ ಗರ್ಭ ನಿರೋಧಕತೆಯಲ್ಲಿ ಶಸ್ತ್ರಕ್ರಿಯಾ ವಿಧಾನವು ಮೌಖಿಕ ವಿಧಾನಕ್ಕಿಂತ ಉತ್ತಮ ಏಕೆ ಅಂತ ಕೇಳಿದ್ದಾರೆ. ಇದರ ಉತ್ತರ, ಗರ್ಭ ನಿರೋಧಕ ಮಾತ್ರೆಗಳನ್ನು ಮೌಖಿಕವಾಗಿ ತೆಗೆದುಕೊಳ್ಳುವುದರಿಂದ ದೇಹದಲ್ಲಿ ಅಡ್ಡ ಪರಿಣಾಮ ಉಂಟಾಗುತ್ತದೆ. ಶಸ್ತ್ರಚಿಕಿತ್ಸೆ ವಿಧಾನ ಯಾವುದೇ ಅಡ್ಡ ಪರಿಣಾಮ ಉಂಟು ಮಾಡುವುದಿಲ್ಲ. ಮತ್ತು ಓಝೋನ್ ಎಂದರೇನು, ಭೂಮಿಯ ಮೇಲಿನ ಜೀವಿಗಳಿಗೆ ಈ ಪದರು ಅನುಕೂಲವೇನು ಅನ್ನೋದನ್ನು ನೋಡೋದಾದರೆ, ಆಕ್ಸಿಜನ್ನ ಮೂರು ಪರಮಾಣುಗಳಿಂದಾದ ವಾಯುಮಂಡಲದ ಸ್ತರವನ್ನು ಓಝೋನ್ ಅಂತ ಕರಿತೀವಿ. ಇದು ಸೂರ್ಯನಿಂದ ಬರುವ ಹಾನಿಕಾರಕ ನೇರಳಾತೀತ ಕಿರಣಗಳಿಂದ ಭೂಮಿಯ ಮೇಲಿನ ಜೀವ ಸಂಕುಲನವನ್ನು ರಕ್ಷಣೆಯನ್ನು ಮಾಡ್ತದ ಅನ್ನುವಂಥದ್ದು. ಅದೇ ರೀತಿಯಾಗಿ 31ನೇ ಪ್ರಶ್ನೆಯನ್ನು ನೋಡೋದಾದರೆ, ಲೈಂಗಿಕ ರೀತಿಯ ಸಂತಾನೋತ್ಪತ್ತಿಯಲ್ಲಿ ಪೋಷಕ ಜೀವಿಗಳನ್ನು ಸಂಪೂರ್ಣವಾಗಿ ಹೋಲುವ ಮರಿಜೀವಿಗಳ ಪ್ರತಿಗಳನ್ನು ಉಂಟಾಗಲಾರವು ಸಮರ್ಥಿಸಿ ಅಂತ ಕೇಳಿದ್ದಾರೆ. ಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಎರಡು ಪೋಷಕ ಜೀವಿಗಳ ಲಿಂಗಾಣುಗಳ ಸಂಯೋಜನೆ ಆಗುವುದರಿಂದ ಮರಿಜೀವಿಗಳು ಪೋಷಕ ಜೀವಿಗಳನ್ನು ಸಂಪೂರ್ಣವಾಗಿ ಹೋಲುವುದಿಲ್ಲ ಅನ್ನುವಂಥದ್ದು. ಅದೇ ರೀತಿ ಜೈವಿಕ ವಿಘಟನೀಯ ಮತ್ತು ಜೈವಿಕ ವಿಘಟನೀಯವಲ್ಲದ ವಸ್ತುಗಳೆಂದರೇನು? ಪ್ರತಿಯೊಂದಕ್ಕೆ ಒಂದೊಂದು ಉದಾಹರಣೆ ಕೊಡಿ ಅಂತ ಕೇಳಿದ್ದಾರೆ. ಜೈವಿಕ ಕ್ರಿಯೆಗಳಿಂದ ವಿಭಜಿಸಲ್ಪಡುವ ವಸ್ತುಗಳನ್ನು ಜೈವಿಕ ವಿಘಟನೆಗೆ ಒಳಗಾಗತಕ್ಕಂಥ ವಸ್ತುಗಳು ಅಂತ ಕರಿತೀವಿ. ಉದಾಹರಣೆಗೆ ಹಣ್ಣಿನ ಸಿಪ್ಪೆ ಆಗಿರ್ಬೋದು, ತರಕಾರಿ ಉಳಿಕೆಗಳಾಗಿರ್ಬೋದು, ಬಟ್ಟೆಗಳಾಗಿರ್ಬೋದು, ಕಾಗದಗಳು, ಸಸ್ಯಗಳು ಮತ್ತು ಪ್ರಾಣಿಗಳಾಗಿರ್ಬೋದು. ಇವೇನಂತಂದರೆ ಜೈವಿಕ ವಿಘಟನೆಗೆ ಒಳಗಾಗ್ತಕ್ಕಂಥ ವಸ್ತುಗಳಾಗಿರ್ತವೆ. ಇನ್ನು ಜೈವಿಕ ವಿಘಟನೆಗೆ ಒಳಗಾಗದಂತಹ ವಸ್ತುಗಳು ಅಂತಂದರೆ ಏನು ಅನ್ನೋದನ್ನು ನೋಡೋದಾದರೆ, ಜೈವಿಕ ಕ್ರಿಯೆಗಳಿಂದ ವಿಭಜಿಸಲ್ಪಡದ ವಸ್ತುಗಳಿಗೆ ನಾವು ಜೈವಿಕ ವಿಘಟನೆಗೆ ಒಳಗಾಗದ ವಸ್ತುಗಳು ಅಂತ ಕರಿತೀವಿ. ಉದಾಹರಣೆಗೆ ಪ್ಲಾಸ್ಟಿಕ್ ಆಗಿರ್ಬೋದು, ಗಾಜು ಆಗಿರ್ಬೋದು, ಲೋಹಗಳಾಗಿರ್ಬೋದು, DDT ಮತ್ತು ಆರ್ಗ್ಯಾನೋ ಕ್ಲೋರೈಡ್ಗಳಂಥ ರಾಸಾಯನಿಕಗಳಾಗಿರ್ಬೋದು. ಇವು ಜೈವಿಕ ವಿಘಟನೆಗೆ ಒಳಗಾಗದಂಥ ವಸ್ತುಗಳ ಆಗಿರ್ತಾವೆ ಅನ್ನುವಂಥದ್ದು. ಅದೇ ರೀತಿಯಾಗಿ ಆಹಾರ ಸರಪಳಿ ಪೋಷಣಾ ಸ್ತರಗಳಲ್ಲಿ ಶಕ್ತಿ ಮತ್ತು ಹಾನಿಕಾರಕ ವಸ್ತುಗಳು ಹೇಗೆ ಚಲಿಸ್ತಾವ ಅನ್ನುವುದನ್ನು ನೋಡೋದಾದರೆ, ಆಹಾರ ಸರಪಳಿ ಪೋಷಣಾ ಸ್ತರಗಳಲ್ಲಿ ಶಕ್ತಿ ಮತ್ತು ಹಾನಿಕಾರಕ ವಸ್ತುಗಳು ಏಕಮುಖವಾಗಿ ಚಲಿಸ್ತಾವ ಅನ್ನುವಂಥದ್ದು. ಶಕ್ತಿಯು ಅದರ ಪೋಷಣಾ ಸ್ತರದಿಂದ ಇನ್ನೊಂದು ಪೋಷಣಾ ಸ್ತರಕ್ಕೆ ಚಲಿಸುವಾಗ 10% ಶಕ್ತಿ ಕಡಿಮೆ ಆಗ್ತದೆ. ಹಾನಿಕಾರಕ ವಸ್ತುಗಳು ಒಂದು ಪೋಷಣಾ ಸ್ತರದಿಂದ ಇನ್ನೊಂದು ಪೋಷಣಾ ಸ್ತರಕ್ಕೆ ಚಲಿಸುವಾಗ ಅವುಗಳ ಸಾಂದ್ರತೆ ಹೆಚ್ಚಾಗ್ತದೆ ಅನ್ನುವಂಥದ್ದು. ಇನ್ನು 33ನೇ ಪ್ರಶ್ನೆ ಏನಂತಂದರೆ, ನೆಫ್ರಾನ್ನ ರಚನೆ ತೋರಿಸ್ತಕ್ಕಂಥ ಚಿತ್ರವನ್ನು ಬರೆಯಿರಿ, ಬೌಮನನ ಕೋಶವನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಈ ರೀತಿಯ ಚಿತ್ರವನ್ನು ಚಿತ್ರಿಸಿ, ನೆಫ್ರಾನ್ನ ಚಿತ್ರವನ್ನು ಚಿತ್ರಿಸಿ ಬೌಮನನ ಕೋಶವನ್ನು ನಾವು ಗುರುತು ಮಾಡ್ಬೋದು ಅನ್ನುವಂಥದ್ದು. ಅದೇ ರೀತಿಯಾಗಿ ಮಾನವ ಜೀರ್ಣನಾದ ಸಣ್ಣ ಕರುಳಿನ ಸಂಕೀರ್ಣವಾದ ಆಹಾರ ಅಣುಗಳನ್ನು ಸರಳ ರೂಪಕ್ಕೆ ಹೇಗೆ ಪರಿವರ್ತನೆ ಮಾಡ್ತದೆ ಅನ್ನುವಂಥದ್ದನ್ನು ತಿಳ್ಕೊಳ್ಳೋದಾದರೆ, ಕಾರ್ಬೋಹೈಡ್ರೇಟ್ಗಳು, ಪ್ರೋಟೀನ್ಗಳು ಮತ್ತು ಕೊಬ್ಬುಗಳು ಸಂಪೂರ್ಣವಾಗಿ ಪಚನವಾಗುವಂಥ ಸ್ಥಳ ಏನಾಗಿರ್ತದೆ ಅಂತಂದ್ರೆ ಸಣ್ಣ ಕರುಳು ಆಗಿರ್ತದೆ ಅನ್ನುವಂಥದ್ದು. ಪಿತ್ತರಸದಲ್ಲಿನ ಲವಣಗಳು ಕೊಬ್ಬಿನ ದೊಡ್ಡ ಕಣಗಳನ್ನು ಚಿಕ್ಕ ಚಿಕ್ಕ ತುಂಡುಗಳಾಗಿ ವಿಭಜನೆಯನ್ನು ಮಾಡ್ತದೆ. ಮೆದೋಜೀರಕ ರಸವು ಪ್ರೋಟೀನ್ ಜೀರ್ಣಿಸಲು ಟ್ರಿಪ್ಸಿನ್ ಮತ್ತು ವಿವಿಧ ಸಾಂದ್ರತೆ ಹೊಂದಿರುವ ಕೊಬ್ಬುಗಳ ಮಿಶ್ರಣವನ್ನು ಎಮಲ್ಸೀಕರಣಗೊಳಿಸುವ ಲೆಫೆಸ್ ಎನ್ನುವ ಕಿಣ್ವಗಳನ್ನು ಹೊಂದಿರ್ತದೆ. ಸಣ್ಣ ಕರುಳಿನ ಭಿತ್ತಿಯಲ್ಲಿರುವ ಗ್ರಂಥಿಗಳು ಕರುಳಿನ ರಸವನ್ನು ಸ್ರವಿಸ್ತದೆ. ಇದರಲ್ಲಿ ಕಿಣ್ವಗಳು ಅಂತಿಮವಾಗಿ ಪ್ರೋಟೀನ್ ಅಮೈನೋ ಆಮ್ಲಗಳಾಗಿ, ಸಂಕೀರ್ಣ ಕಾರ್ಬೋಹೈಡ್ರೇಟ್ಗಳನ್ನು ಗ್ಲೂಕೋಸ್ ಆಗಿ ಹಾಗೂ ಕೊಬ್ಬುಗಳನ್ನು ಕೊಬ್ಬಿನ ಆಮ್ಲ ಮತ್ತು ಗ್ಲಿಸರಾಲ್ ಆಗಿ ಪರಿವರ್ತನೆಯನ್ನು ಮಾಡ್ತದೆ ಅನ್ನುವಂಥದ್ದು. ಅದೇ ರೀತಿ ಪರ್ಯಾಯ ಪ್ರಶ್ನೆಯನ್ನು ನೋಡೋದಾದರೆ, ನಮ್ಮ ದೇಹದ ರಕ್ತ ಪರಿಚಲನೆಯಲ್ಲಿ ಅಪಧಮನಿಗಳು ಮತ್ತು ಲೋಮನಾಳಗಳ ಪಾತ್ರವೇನು? ಇಮ್ಮಡಿ ಪರಿಚಲನೆಯ ಪ್ರಾಮುಖ್ಯತೆಯನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಮೊದಲಿಗೆ ಅಪಧಮನಿಗಳು ಅಂತಂದರೆ ದೇಹದ ಎಲ್ಲ ಭಾಗಗಳಿಂದ ರಕ್ತವನ್ನು ಹೃದಯದ ಕಡೆಗೆ ಕೊಂಡೊಯ್ತಕ್ಕಂಥ ರಕ್ತನಾಳಗಳನ್ನು ನಾವು ಏನಂತ ಕರಿತೀವಿ? ಅಪಧಮನಿಗಳು, ಅಭಿಧಮನಿಗಳು ಅಂತ ಕರಿತೀವಿ. ಅಪಧಮನಿಗಳು ಅಂತ ಕರಿತೀವಿ. ಲೋಮನಾಳಗಳು ಅಂತಂದರೆ ರಕ್ತವನ್ನು ಪ್ರತಿಯೊಂದು ಜೀವಕೋಶಕ್ಕೆ ತಲುಪಿಸ್ತಕ್ಕಂಥ ಅತ್ಯಂತ ಸೂಕ್ಷ್ಮ ನಾಳಗಳಿಗೆ ಲೋಮನಾಳಗಳಂತ ಕರಿತೀವಿ. ಇಮ್ಮಡಿ ಪರಿಚಲನೆಯ ಪ್ರಾಮುಖ್ಯತೆ ಅಂತಂದರೆ ಇಮ್ಮಡಿ ಪರಿಚಲನೆಯಿಂದ ಹೃದಯವು ಆಕ್ಸಿಜನ್ ಸಮೃದ್ಧ ರಕ್ತವನ್ನು ಕಾರ್ಬನ್ ಡೈಆಕ್ಸೈಡ್ ಯುಕ್ತ ರಕ್ತದೊಂದಿಗೆ ಮಿಶ್ರಣವಾಗುವಂತೆ ತಡೆಯಲು ಸಹಾಯಕವಾಗಿದೆ ಅನ್ನುವಂಥದ್ದು. ಈ ರೀತಿ ಪ್ರತ್ಯೇಕಿಸುವಿಕೆಯ ದೇಹದ ಆಕ್ಸಿಜನ್ ಪೂರೈಕೆಯು ಹೆಚ್ಚು ಸಮರ್ಥವಾಗಿ ಆಗುವಂತೆ ಮಾಡ್ತದ ಅನ್ನುವಂಥದ್ದು. ಅದೇ ರೀತಿಯಾಗಿ ಮಾನವನ ಮೆದುಳಿನ ನೀಳ ಚಿತ್ರವನ್ನು ಚಿತ್ರಿಸಿ ಭಾಗಗಳನ್ನು ಗುರುತಿಸಿ ಅಂದರೆ ಇಲ್ಲಿ ಫ್ಯಾನ್ಸ್ ಅನುಮಸ್ತಿಷ್ಕ ಕೊಟ್ಟಿದ್ದಾರೆ. ಈ ಫ್ಯಾನ್ಸ್ ಮತ್ತು ಅನುಮಸ್ತಿಷ್ಕ ಚಿತ್ರವನ್ನು ನಾವು ಬರೀಬಹುದಾಗಿದೆ ಅನ್ನುವಂಥದ್ದು. ಅದೇ ರೀತಿಯಾಗಿ 36ನೇ ಪ್ರಶ್ನೆಯನ್ನು ನೋಡಿದರೆ ಮಗುವಿನ ಬೆಳವಣಿಗೆಯಲ್ಲಿ ಗರ್ಭಾಶಯ ಮತ್ತು ಜರಾಯುವಿನ ಪಾತ್ರವು ಪರಸ್ಪರ ಪೂರಕವಾಗಿದೆ, ಹೇಗೆ ವಿವರಿಸಿ ಅಂತ ಕೇಳಿದ. ಇಲ್ಲಿ ಗಂಡಾಶಯವು ಫಲಿತಗೊಂಡ ಅಂಡಾಣು ನೆಲೆಗೊಳ್ಳುವಂತೆ ಮಾಡ್ತದ, ಭ್ರೂಣದ ಬೆಳವಣಿಗೆಯ ಸೂಕ್ತ ಅವಕಾಶ ಮತ್ತು ರಕ್ಷಣೆಯನ್ನು ಒದಗಿಸ್ತದ ಅನ್ನುವಂಥದ್ದು. ಅದೇ ರೀತಿಯಾಗಿ ಜರಾಯು ಇದು ಭ್ರೂಣಕ್ಕೆ ತಾಯಿಯ ದೇಹದಿಂದ ಆಹಾರ ಮತ್ತು ಆಕ್ಸಿಜನ್ ಒದಗಿಸ್ತದ. ಅದೇ ರೀತಿಯಾಗಿ ಭ್ರೂಣದಿಂದ ತ್ಯಾಜ್ಯಗಳನ್ನು ಜರಾಯುವಿನ ಮೂಲಕ ಹೊರ ಹಾಕಲ್ಪಡ್ತದ ಅನ್ನುವಂಥದ್ದು. ಅದೇ ರೀತಿಯಾಗಿ ಮಾನವನ ಗಂಡು ಸಂತಾನೋತ್ಪತ್ತಿ ವ್ಯೂಹದಲ್ಲಿ ವೃಷಣಗಳ ಸ್ಥಾನ ಮತ್ತು ಪ್ರೊಟೆಸ್ಟ್ನ ಗ್ರಂಥಿಯ ಪಾತ್ರವನ್ನು ಪರಸ್ಪರ ಪೂರಕವಾಗಿ ಹೇಗೆ ವಿವರಿಸಿ ಅಂತ ಕೇಳಿದರೆ, ವೃಷಣಗಳ ಸ್ಥಾನ ಅಂತಂದರೆ ವೃಷಣಗಳು ಕಿಬ್ಬೊಟ್ಟೆಯ ಹೊರಗೆ ವೃಷಣ ಚೀಲಗಳಲ್ಲಿ ಇರ್ತವೆ. ಏಕೆಂದರೆ ವೀರ್ಯಾಣುಗಳ ಉತ್ಪಾದನೆಗೆ ದೇಹದ ಉಷ್ಣತೆಗಿಂತ ಕಡಿಮೆ ಉಷ್ಣತೆ ಅವಶ್ಯಕತೆ ಇದೆ. ಅದೇ ರೀತಿಯಾಗಿ ಪ್ರೊಟೆಸ್ಟ್ ಗ್ರಂಥಿಯ ಪಾತ್ರ ಏನಂತಾರೆ, ಇವುಗಳ ಸ್ರವಿಕೆಯು ವೀರ್ಯಾಣುಗಳಿಗೆ ಪೋಷಣೆಯನ್ನು ಒದಗಿಸ್ತದೆ, ಇವುಗಳ ಸ್ರವಿಕೆಯು ವೀರ್ಯಾಣುಗಳ ಚಲನೆಯನ್ನು ಸುಲಭಗೊಳಿಸ್ತಾವ ಅನ್ನುವಂಥದ್ದು. ಅದೇ ರೀತಿಯಾಗಿ ಕೆಂಪು ಹೂ ಬಿಡುವ ಎತ್ತರದ ಬಟಾಣಿ ಸಸ್ಯವನ್ನು ಬಿಳಿ ಹೂಗಳು ಬಿಡುವ ಗಿಡ್ಡವಾದ ಸಸ್ಯ ಬಟಾಣಿ ಸಸ್ಯದೊಂದಿಗೆ ಸಂಕರಣಗೊಳಿಸಿದೆ. F2 ಪೀಳಿಗೆಯಲ್ಲಿ ದೊರೆತ ಫಲಿತಾಂಶ ತೋರಿಸುವ ಚಕ್ಕರ್ ಬೋರ್ಡನ್ನು ಬರೆಯಿರಿ. F2 ಪೀಳಿಗೆಯಲ್ಲಿ ಉಂಟಾದ ಸಸ್ಯಗಳ ಏಕರೂಪ ಪಾತ್ರವೇನು ಅಂತ ಕೇಳಿದ್ದಾರೆ. ಮೊದಲಿಗೆ ಪೋಷಕ ಸಸ್ಯಗಳು TTRR ಅಂತ ಬರ್ಕೊಂಡು ಸ್ಮಾಲ್ TTRR ಅಂತ ಬರ್ಕೊಂಡಿದ್ದೆ. ಆದರೆ ಪೋಷಕ ಸಸ್ಯಗಳ ಲಿಂಗಾಣುಗಳು TR T small r small t r TR plus TR ಅಂತ ಆಗಿರ್ತದೆ. F1 ಪೀಳಿಗೆ ಇರ್ತಕ್ಕಂಥ ಸಸ್ಯಗಳು TTRR TT capital T small t small r r small t r r TTRR ಆಗಿರ್ತದೆ. F1 ಪೀಳಿಗೆಯಲ್ಲಿ ವಿವಿಧ ಸಂಯೋಜನೆಗಳು ದೊರೆಯುವುದರಿಂದ ಅವುಗಳು ಸ್ವಕೀಯ ಪರಾಗಸ್ಪರ್ಶಕ್ಕೆ ಒಳಪಡಿಸಿದರೆ ಅನೇಕ ಸಂತತಿಗಳು ದೊರೀತಾವ ಅನ್ನುವಂಥದ್ದು. ಇದು ವಿದ್ಯಾರ್ಥಿಗಳ ಬೌದ್ಧಿಕ ಮಟ್ಟ ಮೀರಿದ ಪ್ರಶ್ನೆಯಾಗಿದ್ದರಿಂದ ಉತ್ತರಿಸುವುದು ಸ್ವಲ್ಪ ಕಷ್ಟ ಆಗಿರ್ತದೆ ಅನ್ನುವಂಥದ್ದನ್ನು ತಿಳ್ಕೊಳ್ಬೋದು. ಅದೇ ರೀತಿಯಾಗಿ 30ನೇ ಪ್ರಶ್ನೆಯನ್ನು ನೋಡಿದರೆ, ಬಳ್ಳಿಗಳು ನಿರ್ದೇಶಿತ ಚಲನೆಯನ್ನು ಹೇಗೆ ಪ್ರದರ್ಶನವನ್ನು ಮಾಡ್ತಾವೆ, ವಿವರಣೆ ನೀಡಿ. ಅದೇ ರೀತಿ ಈ ಬಿ ಪ್ರಶ್ನೆಯನ್ನು ನೋಡೋದಾದರೆ, ಮಾನವನ ದೇಹದಲ್ಲಿ ಥೈರಾಕ್ಸಿನ್ ಹಾರ್ಮೋನು ಮತ್ತು ಅಡ್ರಿನಾಲ್ ಹಾರ್ಮೋನುಗಳ ಕಾರ್ಯವನ್ನು ತಿಳಿಸಿ ಅಂತ ಹೇಳಿದ್ದಾರೆ. ಮೊದಲಿಗೆ ಬಳ್ಳಿಗಳ ನಿರ್ದೇಶಿತ ಚಲನೆಯ ಪರಿಸರದ ಹಲವು ಪ್ರಚೋದಕಗಳಿಗೆ ನಿರ್ದೇಶನವನ್ನು ನೀಡ್ತದೆ. ಬಳ್ಳಿಯು ಕುಡಿಗಳು ಸೂರ್ಯನ ಬೆಳಕಿಗೆ ಪ್ರಚೋದನೆ ದಿಕ್ಕಿನ ಕಡೆಗೆ ಬೆಳೆಯುವುದರಿಂದ ದ್ಯುತಿ ಅನುವರ್ತನೆ ಆಗಿದೆ ಅನ್ನುವಂಥದ್ದು. ಬಳ್ಳಿಯ ಕುಡಿಗಳು ಆಧಾರ ಸುತ್ತ ಬೆಳೆಯುವುದರಿಂದ ಸ್ಪರ್ಶಾನುವರ್ತನ ಆಗಿದೆ ಅನ್ನುವಂಥದ್ದು. ಬಳ್ಳಿಯ ಬೇರುಗಳು ಭೂಮಿಯ ಕಡೆಗೆ ಬೆಳೆಯುವುದರಿಂದ ಗುರುತ್ವಾನುವರ್ತನೆ ಆಗಿದೆ. ಬಳ್ಳಿಯ ಬೇರುಗಳು ಭೂಮಿಯ ಕಡೆಗೆ ಬೆಳೆಯುವುದರಿಂದ ಜಲಾನುವರ್ತನೆ ಆಗಿದೆ. ಬಳ್ಳಿಯ ಬೇರುಗಳು ಮಣ್ಣಿನಲ್ಲಿ ಲವಣಾಂಶಗಳು ಮತ್ತು ಪೋಷಕಾಂಶಗಳ ಕಡೆಗೆ ಬೆಳೆಯುವುದರಿಂದ ರಾಸಾಯನಿಕ ಅನುವರ್ತನೆ ಆಗಿದೆ ಅನ್ನೋದು. ಇನ್ನು ಥೈರಾಕ್ಸಿನ್ ಹಾರ್ಮೋನಿನ ಕಾರ್ಯ ಮತ್ತು ಅದರ ಹಾರ್ಮೋನಿನ ಕಾರ್ಯವನ್ನು ತಿಳಿಸಿ ಅಂತ ಹೇಳಿದರೆ, ದೇಹದ ಬೆಳವಣಿಗೆಗಾಗಿ ಚಯಾಪಚಯ ಕ್ರಿಯೆಯನ್ನು ನಿಯಂತ್ರಿಸ್ತಕ್ಕಂತಹ ಥೈರಾಕ್ಸಿನ್ ಹಾರ್ಮೋನಿನ ಕಾರ್ಯ ಅಂತಂದು ಏನು ಅನ್ನೋದಾದರೆ, ದೇಹದ ಬೆಳವಣಿಗೆಗಾಗಿ ಚಯಾಪಚಯ ಕ್ರಿಯೆಯನ್ನು ನಿಯಂತ್ರಣ ಮಾಡ್ತಕ್ಕಂಥದ್ದು ಥೈರಾಕ್ಸಿನ್ ಹಾರ್ಮೋನಿನ ಕಾರ್ಯ ಆಗಿರ್ತದೆ. ಇನ್ನು ಅಡ್ರಿನಾಲ್ ಹಾರ್ಮೋನಿನ ಕಾರ್ಯ ಅಂತಂದರೆ ದೇಹದ ತುರ್ತು ಪರಿಸ್ಥಿತಿಗೆ ಅಣಿಗೊಳಿಸ್ತಕ್ಕಂಥದ್ದು ಅಡ್ರಿನಾಲ್ ಹಾರ್ಮೋನಿನ ಕಾರ್ಯ ಆಗಿರ್ತದೆ ಅನ್ನುವಂಥದ್ದನ್ನು ತಿಳ್ಕೊಳ್ಬೋದು. ಆತ್ಮೀಯ ವಿದ್ಯಾರ್ಥಿಗಳೇ, ಮೊದಲನೇ ಸಂಚಿಕೆಯಲ್ಲಿ ನಾವು ಒಂದನೇ ಸಂಚಿಕೆಯಲ್ಲಿ ನಾವು ಭೌತಶಾಸ್ತ್ರ ವಿಷಯಕ್ಕೆ ಸಂಬಂಧಪಟ್ಟಂತೆ, ವಿಭಾಗಕ್ಕೆ ಸಂಬಂಧಪಟ್ಟಂತೆ 2024-25ರ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನಿಮ್ಮ ಜೊತೆಗೆ ಹಂಚಿಕೊಂಡಿದ್ದೀನಿ. ಈ ಒಂದು ಎರಡನೇ ಸಂಚಿಕೆಯಲ್ಲಿ ನಾನು ರಸಾಯನಶಾಸ್ತ್ರ ವಿಭಾಗ ಮತ್ತು ಜೀವಶಾಸ್ತ್ರ ವಿಭಾಗಕ್ಕೆ ಸಂಬಂಧಪಟ್ಟಂತೆ, ರಸಾಯನ ವಿಜ್ಞಾನ ಮತ್ತು ಜೀವವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಸಂಚಿಕೆಯನ್ನು 2024-25ರ ಮಾದರಿ ಪ್ರಶ್ನೆ ಪತ್ರಿಕೆ ಸಂಚಿಕೆಯನ್ನು ನಿಮ್ಮ ಜೊತೆಗೆ ಹಂಚಿಕೊಂಡಿದ್ದೀನಿ. ಆತ್ಮೀಯ ವಿದ್ಯಾರ್ಥಿಗಳೇ, ನಮ್ಮ education.in YouTube ಚಾನಲನ್ನು ಪ್ರೋತ್ಸಾಹಿಸಬೇಕು ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಈ ಒಂದು ಸರಳ ರೀತಿಯಾದಂಥ ಬೋಧನಾ ಸಂಚಿಕೆಗಳು ನಿಮ್ಮ ಸ್ನೇಹಿತರಿಗೂ ಕೂಡ ಸಿಗಬೇಕು ಅನ್ನುವಂಥದ್ದು ನನ್ನ ಆಶೆ ಆಗಿರ್ತದೆ. ಆತ್ಮೀಯ ವಿದ್ಯಾರ್ಥಿಗಳು, ಈಗ ಮಾಡಬೇಕಾದದ್ದು ಇಷ್ಟೇ, ಏನಪ್ಪ ಅಂತಂದರೆ ನಮ್ಮ education.in YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ನಮ್ಮ education.in YouTube ಚಾನಲ್ನ ಪ್ರೋತ್ಸಾಹಿಸಲು ತಿಳಿ ಹೇಳಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.